ಬ್ರಿಜ ಮರು ಚಾಲೂ ಮಾಡತ್ತೀರಿ.
ಈಗ ಸುಮಾರು ಹತ್ತು ದಿನಗಳಿಂದ ನಮಗೆ ಏನು ಲೋಳಸೂರು ಬ್ರಿಡ್ಜ್ ಎಲ್ಲ ನಾವು ಕ್ಲೋಸ್ ಮಾಡಿದ್ವಿ. ಯಾಕಂದರೆ ಭಾಳಷ್ಟು near about eighty thousand plus ನಮಗೆ ಕ್ಯೂಸೆಕ್ಸ್ ಈ ಲೋಳಸೂರು ಬ್ರಿಡ್ಜ್ ಮೇಲೆ ಇರೋದ್ರಿಂದ ನಮಗೆ ಸಂಚಾರ ಸ್ಥಗಿತಗೊಳಿಸಿದ್ದೀವಿ.
ಹಾಂ ಸರ್.
ಸೊ ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ನೀರಿನ ಮಟ್ಟ ಕಡಿಮೆ ಆಗಿದೆ. ನಾಲ್ಕು ದಿನದಿಂದ ಐವತ್ತು ಸಾವಿರ ಕ್ಯೂಸೆಕ್ಸ್ ಮಾತ್ರ ಬರ್ತಾ ಇರೋದು. ಸೊ ಮತ್ತು ಘಟಪ್ರಭಾ ಬೇಸಿನಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಆರೆಂಜ್ ಅಲರ್ಟ್ ಇದೆ, ರೆಡ್ ಅಲರ್ಟ್ ಇಲ್ಲ. ಹಾಗಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಿನ್ನೆ ಇದಕ್ಕೆ ಭೇಟಿ ನೀಡಿ ಅವರ ಪರಿಶೀಲನೆ ಮಾಡಿ ನಂತರ ನಮಗೆಲ್ಲ ಏನು ತಿಳಿಸಿದ್ರು ಅಂದರೆ, ಅಟ್ಲೀಸ್ಟ್ ಈಗ ತಾತ್ಕಾಲಿಕವಾಗಿ ಮಳೆ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ದಿನ ಆದರೂ ನೀವು ನೀರಿನ ಮಟ್ಟ ನೋಡಿಕೊಂಡು ಸಂಚಾರಕ್ಕೆ ನಾವು ಓಪನ್ ಮಾಡಲಿಕ್ಕೆ ಹೇಳಿದರು. ಹಾಗಾಗಿ ನಾವು ಮತ್ತು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಎ ಡಬ್ಲ್ಯೂ ಸಾಹೇಬರು ಮತ್ತು ಸಿ ಬಿ ಐ ಸಾಹೇಬರು ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಫೀಸರ್ ಮತ್ತು ಪಿ ಎಸ್ ಅವರು ಎಲ್ಲರೂ ಸೇರಿ ಬಂದ್ವಿ. ನೋಡಿದಾಗ ಏನಾಗುತ್ತೆ ಅಂದರೆ ನಾವು ತಾತ್ಕಾಲಿಕವಾಗಿ ಓಪನ್ ಮಾಡಲಿಕ್ಕೆ ಎಲ್ಲರೂ ಸೇರಿ ನಿರ್ಧಾರ ಮಾಡಿದ್ವಿ.
ಓಕೆ ಸರ್.
ವಾಹನಗಳು ಈಗ ಹೆವಿ ವೆಹಿಕಲ್ ಬಿಟ್ಟು ಏನು ಟ್ರಕ್ಕು ಲಾರಿ ಅನ್ನತ್ತ ಅದನ್ನು ಬಿಟ್ಟು ಉಳಿದಿದ್ದು ಜನ ಜನರಿಗೆ ಯೂಸ್ ಆಗುವಂಥ ಟೂ ವೀಲರು ಫೋರ್ ವೀಲರ್ ಅಂದರೆ ಲೈಟ್ ಮೋಟ್ರ್ ವೆಹಿಕಲ್ ಇರ್ಬೋದು, ಬಸ್ ಇರ್ಬೋದು, ಇವ್ರಿಗೆ ಮಾತ್ರ ನಾವು ಅಲೋ ಮಾಡಲಿಕ್ಕೆ ಇದು ಮಾಡಿದ್ವಿ.
ಓಕೆ.
ಹೆವಿ ಲೋಡೆಡ್ ವೆಹಿಕಲ್ ಇಲ್ಲ,
ಓಕೆ.
ಎಂಪ್ಟಿ ವೆಹಿಕಲ್ ಬಿಡ್ಬೋದು ಅಷ್ಟೇ.
ಹೋಲ್ ಹೋಲ್.